ಈ ಮಹಾಮಠದ ಪ್ರಾಂಗಣದಲ್ಲಿ ಪ್ರಾಂಜಲ ಮನಸ್ಸಿನಿಂದ ಭಾಗಿಗಳಾಗಿರುವ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸುಜ್ಞಾನವಿದ್ದಡೆ ಏನೋ ಅದು ಭಕ್ತಿ ಇಲ್ಲದಿದ್ದಡೆ ವ್ಯರ್ಥವಾಗುವುದು. ಶಿವನಾನೆಂದರಿದ ವಸಿಷ್ಠ ಮುನಿಯು ಮಾಯಿ ಬಲೆಯಲ್ಲಿ ಬಿದ್ದ. ತಾನು ಶಿವಭಕ್ತನೆಂದರಿದ ಮಾರ್ಕಂಡಯ್ಯ ಮಾಯೆಯ ಬಲೆಯನ್ನೇ ಹರಿದು ಮೃತ್ಯುವನೇ ಗೆದ್ದ. ಇದು ಕಾರಣ ನಂಬು ನಮ್ಮ ಗುರುಕುಮಾರ ಪಂಚಾಕ್ಷರೇಶ್ವರನಂತರ ಪುಟ್ಟರಾಜಪ್ಪವರು. ಭಕ್ತ ಮಾರ್ಕಂಡಯ್ಯ ಮಾಯೆಯ ಬಲೆಯನ್ನ ಹರಿದ ಏನ್ರಿ, ವಸಿಷ್ಠರು ಮಾಯ ಬಲಿಯೊಳಗೆ ಬಿದ್ದರು. ನಾವು ಸಹಿತ ಬದುಕಿನೊಳಗೆ ಬೀಳ್ತೀವಿ ಮಾಯದ ಬಲಿಯೊಳಗೆ. ಅದಕ್ಕೆ ನಿಜಗುಣ್ರಿ ಏನಂದ್ರು, ನೀ ಯಾರಪ್ಪ, ನೀ ಎದಕ್ಕೆ ಬಂದಿದ್ಯಪ್ಪ, ಸಂಸಾರ ಮಾಡಕ ಬಂದಿ ಏನು, ಬೇರೆ ಸಾಯಿ ತನಕ ಇದೇ ಏನು ಸಂಸಾರ ಅಂತಾರವ್ರು. ಇದೇನು ಸಂಸಾರ ತಾಯಿ, ಯಾರಿಗಿರಲಿಲ್ಲ ಸಂಸಾರ. ನಮ್ಮ ದೇಶದೊಳಗೊಬ್ರು ತರಾಸು ಅಂತಾಗಿ ಹೋಗ್ತಾರೆ. ತರಾಸು ಅವರು ಸ್ವತಂತ್ರ ಸಿಗುವುದಕ್ಕಿಂತ ಪೂರ್ವದೊಳಗ ಸ್ವತಂತ್ರಕ್ಕಾಗಿ ಹೋರಾಡಿದವರು. ಅಷ್ಟೇ ಅಲ್ಲ, ಒಳ್ಳೊಳ್ಳೆ ಕಾದಂಬರಿಗಳನ್ನು ಬರೆದವರು. ತರಾಸು ಅಂದ್ರೆ ತಳುಕಿನ ರಾಮಸ್ವಾಮಿ ಸುಬ್ಬರಾವ್ ಅಂತ. ಅವರ ಒಲವಿನ ಮಡದಿ ಅಂಬುಜಮ್ಮ ಅಂತ ಹೇಳಿ. ಅಂಬುಜಮ್ಮ ಎಷ್ಟು ಚಲೋ ಅದ ನೋಡ್ರಿ. ಸಂ ಅವ್ರ ಅವ್ರ ಸಂಸಾರ ಹೆಂಗದ ರೀ. ಅವರೊಂದು ವೇದಿಕೆಯನ್ನು ಹಿಂಗೆ ಹಂಚಿಕೊಂಡಿದ್ರು. ಬಾಜು ಒಬ್ರು ಬಾಜು ಒಬ್ರು ರಾಜಕೀಯ ನೇತಾರರು ಕುಂತಿದ್ರು. ತರಾಸು ಅವ್ರಿಗೆ ಕೇಳ್ತಾರೆ, ಅಲ್ಲ ಸ್ವಾಮಿ, ನೀವು ಭಾರತ ದೇಶ ಸ್ವತಂತ್ರವಾಗಬೇಕು ಅಂತ ತಿಳ್ಕೊಂಡು ಜೀವವನ್ನ ಮುಡುಪಾಗಿಟ್ಟು ಹೋರಾಡಿದಿರಿ, ಈ ಬದುಕಿನೊಳಗ ಬದುಕಿಗೆ ಏನಾದರೂ ಮಾಡಿಕೊಂಡಿರಿ, ಊಟ ಮಾಡಕ್ಕೆ ಏನು ಮಾಡಿಕೊಂಡಿರಿ? ಏನೂ ಇಲ್ಲಪ್ಪ ಅಂದ್ರು. ಅವಾಗ ಅವ್ರು ಸಲಹೆ ಕೊಟ್ಟರು, ನೋಡಿ, ಒಂದು ಸರ್ಕಾರಕ್ಕೊಂದು ಅರ್ಜಿ ಕೊಡ್ರಿ, ಸ್ವತಂತ್ರಕ್ಕಾಗಿ ಹೋರಾಡಿದಿರಿ, ಒಂದು ನಾಲ್ಕಾರು ಎಕರೆ ನಿಮ್ಮ ಭೂಮಿ ಕೊಡ್ತದ ಸರ್ಕಾರ, ಅದರ ಉಳುಮೆಯನ್ನು ಮಾಡಿ ನೀವು ಕೃಷಿ ಕಾಯಕವನ್ನು ಮಾಡಿ ನಿಮ್ಮ ಜೀವನ ನಡೆಸ್ಬೋದಲ್ಲ ಅಂತ ಹೇಳಿದ್ರು. ಒಳ್ಳೆಯ ಸಲಹೆ ಅಂತ ತಿಳ್ಕೊಂಡು ಒಂದು ಬಿಳಿ ಕಾಗದ ತೆಗೆದುಕೊಂಡು ಸರ್ಕಾರಕ್ಕೆ ಪತ್ರ ಬರೆದು ಮನೆಗೆ ಬಂದು ಅಂಬುಜಮ್ಮಗೆ ತೋರಿಸಿದ್ರು. ನೋಡು, ಈ ಈ ಪತ್ರ ನೋಡು ಅಂದ್ರು. ಏನಿದು ಪತ್ರ ಅಂದ್ರು. ಏನಿಲ್ಲ, ಸರ್ಕಾರಕ್ಕೊಂದು ಪತ್ರ ಬರೆಯಕತ್ತೀನಿ. ಯಾಕೆ? ಏನಿಲ್ಲ, ನಾನು ಸ್ವತಂತ್ರಕ್ಕಾಗಿ ಹೋರಾಡಿದ್ದೇನಲ್ಲ, ನಮಗೆ ಊಟ ಮಾಡಲಿಕ್ಕೆ ಬದುಕಲಿಕ್ಕೆ ಸರ್ಕಾರಕ್ಕೊಂದು ನಾಲ್ಕು ಎಕರೆ ಭೂಮಿ ಕೇಳಿದ್ದೀನಿ ಅಂದ್ರು. ಅಂಬುಜಮ್ಮ ಅಂತಾಳ, ತಾಯಿ ಲಕ್ಷ ಕೊಟ್ಟು ಕೇಳ ಮಾತು ಎಷ್ಟು ಚಲೋ ಅಂತಾಳೆ ವಾಕಿ. ಅಲ್ಲ ರೀ, ನೀವು ಸ್ವತಂತ್ರಕ್ಕಾಗಿ ಹೋರಾಡಿರಲ್ಲ, ನೀವು ಭೂಮಿಗಾಗಿ ಹೋರಾಡಿದಿರೋ ಏನು ಭಾರತ ಮಾತೆಗಾಗಿ ಹೋರಾಡಿದಿರೋ ಅಂತ ಕೇಳಿದ್ಲು ಅಂಬುಜಮ್ಮ. ಇಲ್ಲ, ಭಾರತ ಮಾತೆಗೆ ಹೋರಾಡಿದ್ದೇನೆ. ಮತ್ತು ಭಾರತ ಮಾತೆಗಾಗಿ ನೀನು ಹೋರಾಡಿದಿ ಅಂದ ಮೇಲೆ ಈ ಭೂಮಿ ಆಸೆ ನಿಮಗೆ ಏಕೆ, ಕೈ ಬಿಟ್ಟು ಬಿಡಿ ಅಂತ ತಿಳ್ಕೊಂಡು ಒಂದು ಹೆಂಡತಿ ಹೇಳಿದ ಮಾತುಗಳನ್ನು ಕೇಳಿದಂಥ ತರಾಸೋರು ಆ ಪತ್ರವನ್ನು ಅಲ್ಲೇ ಹರಿದು ಹೋಗಿದ್ರಂತ ಅವ್ರು. ಇಂಥ ಆದರ್ಶದ ಬದುಕು ನಮ್ಮಲ್ಲಿ ಇತ್ತು ಅಂದ್ರೆ ಆದರ್ಶದ ಮಕ್ಕಳೇ ಹುಡ್ತಾವ. ಅದಕ್ಕೆ ಮದುವೆಕ್ಕಿಂತ ಪೂರ್ವದೊಳಗ ಕುಮಾರಿಯಾದಂಥವಳು ಆನಂತರ ಶ್ರೀಮತಿ ಅಂತ ಆಗ್ತಾಳೆ. ಆ ನಂತರ ಅವರಿಗೊಂದು ಪದಪ್ರತದೆ, ಅದು ಯಾವುದು ಅಂದರೆ ದಂಪತಿ. ದಂಪತಿ ಅಂದ್ರೇನು? ಗಂಡನಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಪಗಾರ ಅದ ಅಂತ ತಿಳ್ಕೊರಿ. ಪಗಾರ ಸಂಬಳ ಅಂತಿರಲ್ಲ, ಹತ್ತು ಸಾವಿರ ರೂಪಾಯಿ ಪಗಾರದ. ಬಾಜು ಮನೆಯವರು ಫ್ರಿಜ್ ತಂದಿದ್ದಾರೆ, ಬಾಜು ಮನೆಯವರು ಮೊಬೈಲ್ ತಂದಿದ್ದಾರೆ, ಬಾಜು ಮನೆಯವರು ಗಾಡಿ ತಂದಿದ್ದಾರೆ. ಹೀಗೆಲ್ಲ ಗಂಡನಿಗೆ ಕಿರಿ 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 ಕೊಟ್ಟು ಹತ್ತು ಸಾವಿರ ರೂಪಾಯಿ ಪಗಾರದೊಳಗೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಮಾಡಿಬಿಟ್ರೆ ದಂಪತಿ ಅನ್ನೋ ಪದ ಏನಾಕೈತೆ ಅಂದ್ರೆ ದಮ್ಮು ಕೆಮ್ಮು ಹತ್ತಿದ ಪತಿ ಆಕೈತೆ ಅಟ ಅದು. ಅದರ ಅದರ ಏನು ಉಳಿತೈತ್ರಿ ಅವ್ವ? ಏನ್ರಿ, ದಮ್ಮು ಕೆಮ್ಮು ಹತ್ತಿದ ಪತಿನೇ ಆಗ್ಬಿಡ್ತೈತೆ ಅದು. ದಂಪತಿ ಅಂದ್ರೆ ಏನು ಆ ಭಾವ ಏನಂದ್ರೆ ದೇಹ ಎರಡಿರಬಹುದು, ನೋಡುವ ಕಂಗಳೆರಡಾದರೇನು ನೋಟ ಒಂದೇ, ನಡೆಯುವ ಕಾಲುಗಳೆರಡಾದರೂ ಸಹಿತ ನಡೆಯುವ ಮಾರ್ಗ ಒಂದೇ, ರೆಕ್ಕೆ ಎರಡಾದರೂ ಸಹಿತ ಪಕ್ಷಿ ಒಂದೇ, ಗಾಲಿ ಎರಡಾದರೂ ಸಹಿತ ಬಂಡಿ ಒಂದೇ. ಹಾಗ ಗಂಡ ಹೆಂಡತಿ ಇಬ್ಬರಾದರೂ ಸಹಿತ ಮನಸ್ಸು ಒಂದಿರಬೇಕು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ. ಗಂಡ ಹೆಂಡರು ಕೂಡಿ ಮಾಡಿದ ಭಕ್ತಿ ಭಗವಂತನನ್ನ ಮೋಡಿ ಮಾಡಿತ್ತು ನೋಡಿ ಅಂತ. ಹಂಗ ಹಂಗ ಮಾಡ್ಬೇಕ್ರಿ, ಹಂಗ ಮಾಡು. ಮತ್ತ ಗಂಡಂದ ಬೇರೆ ಹೆಂಡತಿದ ಬೇರೆ ಅಂದ್ರೆ ಯಾವಾದ ಸಂಸಾರ ಆಗಂಗಿಲ್ಲ. ನಮ್ಮ ಶರಣರು ಅರುತು ನಡೆಸಿದರು. ಏನು ಸಂಸಾರ, ಎಂತ ಎಂಥ ವಿಚಾರಗಳನ್ನು ನಾಡಿಗೆ ನೀಡಿದ್ರಿ ಅವ್ವ. ನಿಮಗೆ ಒಂದೊಂದು ಒಂದು ಸಮಾಧಾನದ ಒಂದು ಒಂದು ಘಟನೆ ಹೇಳ್ತೀನಿ ಕೇಳ್ರಿ. ತುಕಾರಾಮರ ಹೆಸರು ಗೊತ್ತಲ್ಲ ನಿಮಗೆ? ಸಂತ ತುಕಾರಾಮರು. ಎಂಥ ತುಕಾರಾಮರು! ತಲೆ ಜಿಡ್ಡುಗಡ್ಡಿತ್ತು, ಜಿಡ್ಡು ಜಿಡ್ಡುಗಟ್ಟಿತ್ತು ತಲೆ. ಮನಿ ಕಡೆ ಒಂದು ಕ್ಷಣಾನೂ ಸಹಿತ ಲಕ್ಷ್ಯ ಇರಲಿಲ್ಲ. ಅದನ್ನೇ ರಾಮಜಪ ರಾಮಜಪ ಮಾಡಿಕೋಂತ ಎಲ್ಲರಿಗೂ ಉಪದೇಶ ಮಾಡಿಕೋಂತ ಹೋಗುವಂಥ ತುಕಾರಾಮರು ಒಂದು ದಿವಸ ಹೆಂಡತಿ ಅಂತಾಳ, ರೀ ಮದುವೆ ಮಾಡಿಕೊಂಡೇರಿ, ಮಡದಿ ಇದ್ದೀನಿ, ಮಗ ಇದ್ದಾನ ಮನೆಯೊಳಗ, ಮನೆಯಾಗ ತಿನ್ನಾಕೇನೂ ಇಲ್ಲ, ಏನಾದರೂ ತರಕಾರಿ ತೆಗೆದುಕೊಂಡು ಬನ್ನಿ ಅಂದು.
ಹ್ಞೂ ಅಂದ ತುಕಾರಾಮ. ಹ್ಞೂ ಅಂದು ಹೊರಗೆ ಹೊಂಟಿದ್ದ. ಊರಾಗ ಒಂದು ನಾಲ್ಕು ಮಂದಿ ಉಡಾಳ್ರು ತುಕಾರಾಮರು ನೋಡಿ ಕರ್ಕೊಂಡು ಹೋಗಿ ಚಂದಗ ತೆಲಿಗೆ ನೀರು ಹಚ್ಚಿ ಚರ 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 ತೆಲಿನ ಚಟ್ನೆತ್ತಿ ಮಾಡಿದ್ರು. ಗುಂಡು ಹೊಡಿಸಿದ್ರವ. ಗುಂಡು ಹೊಡಿಸಿ ಒಂದು ಕತ್ತಿ ಮೇಲೆ ಕುಂದರಿಸಿ ಕೊರಳಾಗಿ ಹೀರಿಕಾಯಿ, ಬೆಂಡೆಕಾಯಿ, ಚೌಳಿಕಾಯಿ, ಮೂಲಂಗಿ, ಗಜ್ರಿ, ಸೌತೆಕಾಯಿ ಹಿಂಗೆಲ್ಲ ಪೋಣಿಸಿ ಪೋಣಿಸಿ ತುಕಾರಾಮನ ಕೊರಳಾಗ ಹಾಕಿ ಕತ್ತಿ ಮೇಲೆ ಮೆರವಣಿಗೆ ಮಾಡಾಕತ್ತಿದ್ರು. ದೂರಿಂದ ನೋಡಿಲ್ದು ತುಕಾರಾಮನ ಹೆಂಡತಿ, ಯವ್ವ ಗಂಡ ಕುಡುದು ಬಂದು ದಿನಾ ನಿಮ್ಮನ್ನು ಬಡಿಯುವಲ್ಲಕ್ಕ, ಕುಡುದು ಬಂದು ದಿನಾ ನಿಮ್ಮನ್ನು ಬೈಯುವಲ್ಲಕ್ಕ, ಆದರೆ ಇನ್ನೊಬ್ಬರ ಗಂಡನಿಗೆ ಅಪಮಾನ ಅವಮಾನ ಮಾಡಾಕತ್ಯಾರಂದ್ರೆ ನೀವು ಯಾರೂ ಸಹಿಸ್ಕೊಳ್ಳೋದಿಲ್ಲವ ಏನ್ರಿ? ಹೋಗಿ ಅವ್ರ ಜೊತೆ ಜಗಳನ ತೆಗಿತೀರಿ ಹೊರತು ಅವ್ರ ಜೊತೆ ಎಂದು ಸಹಮತಿಯನ್ನು ಕೊಡೋದಿಲ್ಲ. ಈಗ ಯಾರೋ ಹೆಣ್ಮಗಳು ಗಂಡ ಕಂಡಾಪಟ್ಟಿ ಬೈಲಂತೇವ, ನಿನಗೆ ಹಂಗಾಗಲಿ ಹಿಂಗಾಗಲಿ ನಿನ್ನ ಹೆಣ ಎತ್ತಲಿ ಹಂಗೆಲ್ಲ ಬೈಲಂತವ. ಬೈದು ತಾಳಿಗೆ ನಮಸ್ಕಾರ ಮಾಡ್ಕೊಂಡ್ಲಂತ. ಬಾಜು ಹೆಣ್ಮಗಳು ಕೇಳಿದಂತ, ಏನವ ಗಂಡ ಗಿಟ್ಟತನ ಬೈದಿ ಮತ್ತೆ ತಾಳೆ, ಏ ತಾಳೆ ಬಂಗಾರದೈತೆಪ್ಪ ಅಂದಂತ ಹೆಣ್ಮಗಳು. ಏನು ಅನ್ಯಾಯ ಹೆಣ್ಮಗಳು ಬೇಕಲ್ರಿ. ತುಕಾರಾಮನ ಹೆಂಡತಿ ಮನೆಗೆ ಬಂದ್ರು ತುಕಾರಾಮರು, ನಿಮ್ಗೇನಾರ ಸ್ವಲ್ಪರ ಐತನು ತಲೆಯಾಗಂದ್ ಉಪ್ಪು ಖಾರ ಹುಳಿ ತಿಂದಿರಿಲ್ಲ ಅಲ್ಲ, ಇಷ್ಟು ನಿಮಗೆ ಅಪಮಾನ ಮಾಡಿ ತಲೆ ಬೋಳಿಸಿ ಕತ್ತಿ ಮೇಲೆ ಕುಂದರಿಸಿ ನಿಮಗೆ ಹುಚ್ಚರಂಗ ಮೆರವಣಿಗೆ ಮಾಡಾಕತ್ತೀರ, ಒಂದೆರಡು ಹೆಡಕಿಗೆ ರೆಮ್ಮಂತ ಬಿಡಬಾರ್ದೇನು? ತುಕಾರಾಮರಂತಾರ, ಹುಚ್ಚಿದಿ ನೀನಂದವ. ನೀನು ಇಪ್ಪತ್ತು ದಿವಸ ಹೇಳಿದಿ ತರಕಾರಿ ತೊಗೊಂಬರ್ರಿ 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 ಅಂತ, ತಲೆ ಬೋಳಿಸ್ಕೊಂಬರ್ರಿ ತಲೆ ಬೋಳಿಸ್ಕೊಂಬರ್ರಿ ಜಿಡ್ಡಿಟ್ಟೈತಿ ಅಂತ ಹೇಳಿದಿ. ಪುಗ್ಶೆಟ್ಟಿ ತಲೆ ಬೋಳಿಸ್ಯಾರ, ಪುಗ್ಶೆಟ್ಟಿ ಕಾಯಿಪಲ್ಲೆ ಕೊಟ್ಟಾರ, ಅವ್ರಿಗೆಲ್ಲರೂ ಹೊಡಿತಾರ ನಿನ್ನ ಕೋಡಿ ಅಂದವ. ಅವ್ರು ನನ್ನ ಪಾಲಿಗೆ ದೇವರು ಒಂದು ತುಕಾರಾಮ. ಹ್ಮ್ ಮತ್ತೆ ನಮ್ಮ ಮಂದಿ ಮತ್ತೆ ಬೆಳಗ್ಗೆ ಬಜಾರ್ಗೆ ಹೋದಿರಪ್ಪೋ, ಅವ್ರು ತಲೆ ಬೋಳಿಸ್ಯಾರ, ನಿಮ್ಮನ್ನ ತಲೆ ಬೋಳಿಸಿ ಕಳ್ಸೋ ಮಂದಿ ಭಾಳ ಮಂದಿ ಐತಿ ಈಗ. ಏನ್ರಿ ತುಕಾರಾಮರು ಎಷ್ಟು ಜಾಣ್ರು, ಎಷ್ಟು ಸಮಾಧಾನ ಅಂತ ಕೇಳಿದ್ರೆ ತುಕಾರಾಮರಿಗೆ ಒಬ್ಬ ಭಕ್ತ ಅಂತಾನ, ಯಪ್ಪ ಕಬ್ಬ ಬಹಳ ಚಂದ ಬೆಳೆದೈತ್ರಿಪ್ಪ, ಸ್ವಲ್ಪ ನೀವು ಪಾದ ಇಟ್ರೆ ನೀವು ಅಂತೀರೋಡು ಅಪ್ಪವ್ರು ಬೆಳಗ್ಗೆ ನಿಮ್ಮ ಮನೆ ಕಡೆ ಬಂದಿರ್ತಾರೆ ಪಾದ, ಅವ್ರ ಪಾದ ಯವ್ವ ಸುಮ್ಮನೆ ಇಲ್ಲ. ಶ್ರೀ ಶರಣ ಸದುಹೃದಯ ನಳಿನದೋಳ್ ಪರಿಸೋಭಿಸುತ್ತಿಹುದು ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದಾತ್. ನಿಜಗುಂಡ್ರೆ ಎಷ್ಟು ಚಲೋ ಮಾತು ಹೇಳ್ತಾರೆ. ಶ್ರೀ ಶರಣ ಸಧು ಹೃದಯ ನಳಿನದೋಳ್, ಶ್ರೀ ಎಂದರೆ ಸಂಪತ್ತು, ಹೃದಯ ನಳಿನದೊಳಗ, ಹೃದಯದೊಳಗ ಶರಣ ಅಂದ್ರೆ, ಶರ ಅಂದ್ರೆ ಬಾಣ. ಯಾವ ಬಾಣ? ಕಾಮದ ಬಾಣ. ಉಂಡು ಉಪವಾಸಿಯಾಗಿ ಬಳಸಿ ಬ್ರಹ್ಮಚಾರಿಯಾಗಿರುತ್ತಾನೆ, ಅವನು ಶರಣ. ಸರ್ವರಿಗೂ ಶಿರಭಾಗುವನು ಶರಣ. ಶ್ರೀ ಶರಣ ಸದು ಹೃದಯ ನಳಿನದೋಳ್ ಪರಿಶೋಭಿಸುತ್ತಿರುವುದು ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದ. ಎಲ್ಲದೋ ದೇವ್ರ ಪಾದನಿ? ಗುರುಗಳ ಪಾದ ಎಲ್ಲಿ ಎಲ್ಲಿ ಎಲ್ಲದವ್ರಿ? ಇಲ್ಲದ. ಗುರು ಪಾದ ಸೇವೆಯಂ ಮಾಡುವವನೇ ಧನ್ಯ, ಚರ ಪಾದ ಸೇವೆಯಂ ಮಾಡುವವನೇ ಮಾನ್ಯ, ನಿನ್ನ ಭಕ್ತರಡಿಯಾಳಿ ನಾಳಾಗುವವನೇ ನಿಜ ಮುಕ್ತನಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತಾರೆ ಪುಟ್ಟರಾಜಪ್ಪವ್ರು ನಮ್ಮ ಗುರುಗಳು. ಯಾರು ಗುರುವಿನ ಅಡಿ ಆಗ್ಬೇಕು. ಗುರುವಿನ ಸೇವೆಯನ್ನು ಮಾಡಿದಾಗ ಅವರ ಪಾದ ಎಲ್ಲಿರ್ತವಂದ್ರೆ ಎಲ್ಲಿ ಧ್ಯಾನ ಮಾಡುವ ಮನ ಇರ್ತದ, ಅವರ ಹೃದಯ ಮಂದಿರದಲ್ಲಿ ನಿತ್ಯ ವಾಸವಾಗಿರುವ ಪಾದ ಯಾವುದಂದ್ರೆ ಅದು ಗುರುಪಾದ ಅನ್ನೋದು ನಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಗುರುಪಾದ. ತುಕಾರಾಮರು ಹಿಂಗೆ ಕುಂತ್ಕೊಂಡಾಗ, ಯಪ್ಪ ಕಬ್ಬು ಭಾಳ ಚಂದ ಬಂದೈತ್ರಿಪ್ಪ, ಸ್ವಲ್ಪ ಬಂದ್ರೆ ಚಲೋ ಆದೀತ್ರಿ ನಮ್ಮ ಹೊಲಕ್ಕ ಅಂತ. ಯವ್ವ ತುಕಾರಾಮರು ಹೋದ್ರೆ ಆತ ಒಂದು ಕಬ್ಬನ್ನ ಹಿಂಗ ಕತ್ತರಿಸಿ ಕೊಟ್ಟ. ಮೂರು ತುಂಡಾದ್ರೆ ತುಕಾರಾಮರು ಎರಡು ತುಂಡನ್ನ ಹಿಂಗ ಕಿಶೆದಾಗ ಇಟ್ಕೊಂಡ್ರು, ಒಂದು ತುಂಡನ್ನು ತಿನ್ನಾಕತ್ತಿದ್ರು ಹಿಂಗ. ಯಪ್ಪ ಯಾಕ್ರಿಪ್ಪ ಎರಡು ಇಟ್ಕೊಂಡ್ರಿ? ಏನಿಲ್ಲ, ಮನ್ಯಾಗ ನನ್ನ ಹೆಂಡತಿ ಮಕ್ಕಳದಾರಪ್ಪ, ಅವ್ರಿಗೆ ಒಂದು ತುಂಡು ಒಯ್ಬೇಕು ಅಂದ. ಎಲ್ಲಿ ತುಕಾರಾಮ? ನಾವೆಲ್ಲಿದ್ದೀವ್ರಿ? ಹೆಂಡತಿ ಮಕ್ಕಳಿಗೆ ಕಬ್ಬು ತರುವ ತುಕಾರಾಮನಲ್ಲಿ ಹೆಂಡತಿಯ ದುಡಿದ ದುಡ್ಡನ್ನು ಕದ್ದುಕೊಂಡು ಹೋಗಿ ದುಡಿಯುವಂಥ ಇವರೆಲ್ಲಿ, ಕುಡಿಯುವಂಥವರೆಲ್ಲಿ? ತುಕಾರಾಮರು ಯಪ್ಪ ಅದನ್ನು ತಿಂದುಬಿಡ್ರಪ್ಪ, ನಿಮಗೆ ನಾನು ದೊಡ್ಡದೊಂದು ಕಬ್ಬಿನ ಹೊರಿನೇ ಕಟ್ಟಿಕೊಡ್ತೀನಿ ಅಂದರು ತುಕಾರಾಮರು. ತುಕಾರಾಮರು ಒಂದು ದೊಡ್ಡ ಹೊರಿ ಕಟ್ಟಿಕೊಂಡು ಹಿಂಗೆ ಬರಾಕತ್ತಿದ್ರು. ಓಣ್ಯಾಗ ಹುಡುಗರು ನೋಡಿದ್ರು, ತುಕಾರಾಮ್ರೇ ನಮಗೊಂದು ಕಬ್ಬು ಕೊಡ್ರಲ್ಲ ಎಂದೂ ಸಹಿತ ಇಲ್ಲಂದು ಮನಸ್ಸಲ್ಲ, ಕೈ ಜಾಡಿಸಿದ ಜೀವನ ಅಲ್ಲ ತುಕಾರಾಮರದು. ಒಂದು ಕಬ್ಬು ಹಿಂಗೆ ಎಳೆದು ಕೊಟ್ಟರು ಒಂದು ಹುಡುಗ ತಗೊಂಡು ಹೋಗಿ ಇನ್ನೊಂದು ಹುಡುಗ ಪಿಟ್ಟಿಂಗ್ ಮಾಡಿದ, ಅಯ್ಯ ತುಕಾರಾಮ್ರ ಕಬ್ಬು ಕೊಡಾಕ್ತಾರೆ ಹೋಗಲ್ಲ ಅಂದ. ತುಕಾರಾಮ್ ಮಠದ ಪ್ರಸಾದ ಐತಿ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತೈತೆ ಅವ ಏನ್ರಿ, ಹಿಂಗೆ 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 ಹಿಂಗಿರ್ತ ಹಿಂಗೆ ಸುದ್ದಿ ಮಾಡಿದ್ರು ನೋಡಿ. ಹಿಂಗೆ ತುಕಾರಾಮ್ ಹಿಂಗೆ ದೂರಿಂದ ಹೆಂಡತಿ ನೋಡಿದ್ಲು, ತಲೆ ಮೇಲೆ ಕಬ್ಬಿನ ಹೊರಿ ನೋಡಿದ್ ದೊಡ್ಡದು, ಮನಿ ಮುಂದೆ ಬರೋದ್ರೊಳಗೆ ಒಂದು ಕಬ್ಬು ಉಳ್ದತ್ತವ. ಹೆಂಡತಿ ಕೇಳಿದ್ಲು, ಇಷ್ಟು ಕಬ್ಬು ಏನು ಮಾಡಿದ್ರಿ ಅಂದ್ರು, ಇಲ್ಲ ಓಣ್ಯಾಗ ಹುಡುಗರು ಕೇಳಿದ್ದು ಕೊಟ್ಟು ಬಿಟ್ಟೆ. ಸಿಟ್ಟು ಬಂದ್ರೆ ಹೆಂಡತಿಗೆ. ಅದ ಒಂದು ಕಬ್ಬು ತಗೊಂಡು ತುಕಾರಾಮನ ತಲೆ ಮೇಲೆ ಪಟ್ಟನ ಹೊಡೆದೆವು. ಕಬ್ಬು ಮೂರು ತುಂಡಾತ್ರಿ. ಓಣ್ಯಾಗಿದ್ದವರು ಬಾಗಿಲು ಮುಂದೆ ನಿಂತು ನೋಡಿ ನಗಾಕತ್ತಿದ್ರು. ನಗುವಂಥವರ ಬಾಯಿಗೆ ತುಕಾರಾಮರು ಆಹಾರವಾಗಲಿಲ್ಲ.
ಏನ್ ಜಾನ ಹೆಂಡತಿ ನೀನು, ನಿನ್ನಂತ ಹೆಂಡತಿ ಪಡ್ಕೊಳ್ಬೇಕಾದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿನಿ. ಮೈಸೂರು ಅನಂತ ಅನಂತ ಮಲ್ಲಿಗೆ ಸ್ವಾಮಿ ಹೇಳಲ್ಲ, ಎಷ್ಟು ಚಲೋ ಹೇಳ್ತಾರೆ. ಹೆಂಡತಿ ಒಬ್ಬಳು ಮನೆಯೊಳಗಿದ್ದರೆ ನನಗೊಂದು ಕೋಟಿ ರೂಪಾಯಿ, ಹೆಂಡತಿ ಒಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಇದನ್ನು ಸ್ವಲ್ಪ ಬದಲಿ ಮಾಡ್ಬೇಕಾಗೈತ್ರಿ ಈಗ. ಏನಂತ? ಹೆಂಡತಿ ಒಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ಹೆಂಡತಿ ಒಬ್ಬಳು ಕಿಸೆದೊಳಗೆ ಕೈ ಹಾಕಿದ್ರೆ ಸಾಹೇಬಣ್ಣರ ಕಿಸೆದಾಗಿಲ್ಲ ಒಂದು ರೂಪಾಯಿ ಅಂತ. ತುಕಾರಾಮರು ಹಿಂಗ ಬಡಿಸ್ಕೊಂಡ ಮೇಲೆ ಅಂತಾರೆ, ಎಂಥ ಜಾಣ ಹೆಂಡತಿ ನೀನು, ಒಳಗೆ ಹೋಗಿ ನನಗೊಂದು ತುಂಡು ನಿನಗೊಂದು ತುಂಡು ಮಗನಿಗೊಂದು ತುಂಡು ಮಾಡಿ ತಿನ್ನಿಸಬೇಕು ಅಂತ ನಾನು ಬಂದಿದ್ದೆ. ನನ್ನ ತಲೆಯಾನು ವಿಚಾರ ತಿಳ್ಕೊಂಡು ನನ್ನ ತಲೆಗೆ ಹೊಡೆದು ಮೂರು ತುಂಡು ಮಾಡಿ ಅಂದ್ರೆ ನಿನ್ನಂಥ ಹೆಂಡತಿಯನ್ನು ಪಡ್ಕೊಳ್ಬೇಕಾದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿನಿ ಅಂತ ತಿಳ್ಕೊಂಡು ಹೆಗಲ ಮೇಲೆ ಕೈ ಹಾಕೊಂಡು ಒಳಗೆ ಹೋದ್ರಂತ ಅವ್ರು. ನಮ್ಮ ಯಾವ ನಮ್ಮ ಬೇರೆ, ನಮ್ಮ ಹೆಂಗಿರ್ತದ್ರಿ, ನಾವು ಹೆಂಗೆ ಶರಣರಾಗ್ತೀವಿ, ನಮ್ಮ ಸಂಸಾರ ಅರುತು ನಡೆಸ್ಕೊಳ್ಬೇಕು ಸಂಸಾರವನ್ನು. ಹಾಗಾಗಿ ಸಂಸಾರದೊಳಗೆ ಶರಣರಾದಂಥವರು ಸಂತರಾದಂಥವರು ಸಂಸಾರವನ್ನು ಬಿಟ್ಟು ಓಡಲಿಲ್ಲ. ಅವರ ಬದುಕಿನೊಳಗೆ ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ ತಮ್ಮ ಶರಣತನವನ್ನು ಅಳವಡಿಸಿಕೊಂಡ್ರಲ್ಲ. ಅದಕ್ಕೆ ನಿಜಗುಂಡ್ರು ಏನು ಹೇಳಿದರು ಅಂದರೆ, ಇದು ಇದು ವಿಷಮ ಸಂಸಾರ ಐತಪ್ಪ, ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸು ಎಂದು ಅರಿ. ಇದು ಕನಸಿದ್ದಂಗ. ಹೆಂಡತಿ ಶಾಸ್ತ್ರಿಗಳ ಹೆಂಡತಿ ಮಾತನಾಡುವಾಗ ಸುಮ್ಮನಿರ್ಬೇಕಂತ. ಯವ್ವ ಹೆಂಡತಿ ಮಾತನಾಡುವಾಗ ಸುಮ್ಮನಿರ್ಬೇಕಂತ. ಮಲ್ಲಯ್ಯ ಸೈಲೆಂಟ್ ಇದ್ರೆ ಸುಮ್ಮನಿರ್ಬೇಕಂತ. ಅರ್ಥ? ಶರಬತ್ತು ಎಳ್ನೀರು ಮಜ್ಜಿಗೆ ಕುಡ್ದ ತಣ್ಣಗಾಕತಿ ಅಂತೇನಿಲ್ಲ, ಮನಿ ತಣ್ಣಗಿದ್ರೆ ಸಾಕ್ಯವ. ಮನಿ ತಣ್ಣಗ ಯಾವಾಗಲೂ ನೆನಪಿಟ್ಟುಕೊಡ್ರಿ ಅಮ್ಮ. ಇಂಥ ಸಂಸಾರವನ್ನು ತಮ್ಮ ಬದುಕಿನೊಳಗೆ ಅಳವಡಿಸಿಕೊಂಡಂಥ ಶರಣರು ಅದನ್ನೇನಂದ್ರು ಅವರು, ದಾಸಿಮಾರ್ಯರು, ಈ ಹೆಂಡತಿಯನ್ನು ನೋಡಿ ನಾನು ಬದುಕಿದ್ದೇನೆ, ಬಂದುದನರಿತು ಬಳಸುವಳು, ಬಂದುದನರಿತು ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ನಿಮಗೆ ನಾನು ಆರಂಭದಲ್ಲಿ ಹೇಳಿದೆ, ತಾಯೆಂದರೆ ನಿಮಗೆ ತಾಳ್ಮೆ, ತಾಯೆಂದರೆ ನೀವು ಭೂಮಿ ತೂಕದ ತಾಯಂದಿರು, ಭೂಮಿ ತೂಕದ ಹೆಣ್ಣು, ನಿಮಗೆ ಕಷ್ಟಗಳು ನೂರು ಬರ್ತವೆ, ಸಾವಿರ ಬರ್ತವೆ, ತಾಳೋ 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 ಅಂದಿದ್ದಕ್ಕೆ ಯವ್ವ ತಾಳಿ ಕಟ್ಟಿದ್ರು. ಕರಿ ಮಣಿ ಮಾಡಿದರು, ಬಿಳಿದು ಮಾಡಬೋದಿತ್ತು, ಕೆಂಪದು ಮಾಡಬೋದಿತ್ತು. ಯಾಕೆ ಮಾಡಿದ್ರು ಅಂದ್ರೆ ಹದಿನೆಂಟು ಇಪ್ಪತ್ತು ವರ್ಷ ಕಾಲ ಇದ್ದಿದ್ದು ಅದು ಸುಳ್ಳಾಮಣಿ, ನಿನ್ನ ಕೊರಳಿಗೆ ಬಂತು ಕರೇ ಮಣಿ.
ಯಾ ಮಣಿ ರೀ? ಕರೇ ಮಣಿ. ಹೋಗುವಾಗ ಹೇಳಿ ಕಳಿಸ್ತಾರೆ, ಯವ್ವ ಹೊಂಟಿ ಗಂಡನ ಮನೆಗೆ ಹುಷಾರಿ, ಹಾವಿಗೆ ಕಾಲಿಲ್ಲ ಏಡಿಗೆ ತಲೆಯಿಲ್ಲ, ಮೋಡ ಬಂದಲ್ಲಿ ಬಿಸಿಲಿಲ್ಲ ನನ್ನ ಮಗಳೇ, ಹೆಣ್ಣಿನ ಜೀವನ ಸುಣ್ಣದ ಹರಳಿನಂತೆ ಕುದಿಯಲಿ, ಮಾವನೇ ತಂದೆ ಅತ್ತಿಯೇ ತಾಯಿ ಗಂಡನೇ ದೈವ ಅಂತ ತಿಳ್ಕೋ. ಅಕಸ್ಮಾತ್ ನಿಮ್ಮ ಅತ್ತಿ ಮಾವ ಕೈ ಕುಯ್ ಅಂದ್ರೆ ಕಲಬುರಗಿ ಮನಿ ಮಾಡು. ಏನ್ ಮಾಡ್ಯವ? ನಾನೊಂದು ಕೊನೆ ಮಾತು ಹೇಳ್ಬಿಟ್ಟು, ನಾನೊಂದು ಚಲೋ ಕಿಮ್ಮತ್ತಿನ ಮಾತು ಓದಿದ್ದೀನ್ರಪ್ಪ ಇವತ್ತು. ಏನು ಚಲೋ ಕಿಮ್ಮತ್ತಿನ ಮಾತಂದ್ರೆ, ಯಾರೋ ಕೇಳಿದ್ರಂತ, ಅಳಿಯ ಹೆಂಗ್ರಿ? ಏ ಅಳಿಯ ಏನ್ರಿ ಭಾರಿ, ಹೆಂಗ್ರಿ? ಭಾರಿ ಭಾರಿ ಬಂಗಾರಿ ಸಾಹೇಬಣ್ಣವ್ರು, ಭಾರಿ ಅಳಿಯರಿ. ಏ ಬಂಗಾರಿ ಅಳಿಯ ಮಗಳು ಹೇಳ್ದಂಗೆ ಕೇಳ್ತಾನ್ರಿ, ಕಲಬುರ್ಗಿಯ ಮನಿ ಮಾಡ್ಯಾನ್ರಿ, ಬೆಳಗ್ಗೆ ಎಂಟಕ್ಕೆ ಕೇಳ್ತಾಳ್ರಿ ನನ್ನ ಮಗಳು, ಆರಾಮ್ ಹೋಟೆಲಿಂದ ನಾಷ್ಟಾ ತರ್ತಾನ್ರಿ, ಮಧ್ಯಾಹ್ನ ಖಾನಾವಳಿಯಿಂದ ಊಟ ತರ್ತಾನೆ. ಅಳಿಯ ಬಂಗಾರ ಇದ್ದಂಗ್ರಿ. ಯಾರ್ಯವ? ಅಳಿಯ ಬಂಗಾರ ಇದ್ದಂಗ್ರಿ. ಮಗ ಹೆಂಗದನ್ರಿ? ಮಗ ರೀ ನಾಲಾಯಕ ನನ್ನ ಮಗ ಅದ ನೋಡ್ರಿ, ಹೆಂಡತಿ ಮತ್ತೆ ಕೇಳ್ತಾನೆ. ಅಳಿಯ ಮಗಳ ಮಾತು ಕೇಳಿದ್ರೆ ಅಳಿಯ ಬಂಗಾರ, ಮಗ ಹೆಂಡತಿ ಮಾತು ಕೇಳಿದ್ರೆ ನಾಲಾಯಕ ನನ್ನ ಮಗ. ತಾಯಿ ಚಾ ಸೋಸದಂಗ ಮನ್ಯಾಗ ಸೋಸಬಾರದು. ಸೋಸಿದ್ವಿ ಅಂದ್ರೆ ಮುಗಿದು ಹೋತು. ಏನೇ ಇರಲಿ ಸಂಸಾರದೊಳಗ, ಏನೇ ಇರಲಿ ಸಂಸಾರದೊಳಗ ಸಂಶಯ ದೂರ ಇರಲಿ ಅಷ್ಟೇ, ಸಂಶಯ ದೂರ ಇರಲಿ. ವಿಶ್ವಾಸದಿಂದ ಒಬ್ಬರೊಬ್ಬರನ್ನ ಅರಿತುಕೊಂಡು ಜೀವನ ನಡೆಸುವುದೇ ಸಂಸಾರ. ಸಂಸಾರ.